ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎ ಟು ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಇವತ್ತು ಐವತ್ತು ಅಂಕಗಳ ಆ್ಯನ್ಯುವಲ್ ಸಿಲೆಬಸ್ ಇದೆ. ವಾರ್ಷಿಕ ಪಠ್ಯಕ್ರಮದ ಆಧಾರದ ಮೇಲೆ ಈ ಪ್ರಶ್ನೆ ಪತ್ರಿಕೆಯನ್ನು ನಾವು ಶೇರ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾವು ಈಗಾಗಲೇ ನಿಮಗೆ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮತ್ತು ಎಸ್ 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 ಅಲ್ಲಿನೂ ಕೂಡ ನಾನು ಹಾಕಿದ್ದೆ. ಸೊ ಇದು ಕೂಡ ಇನ್ನೊಂದು ಕ್ವಶನ್ ಪೇಪರ್ ಅದ, ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ, ನಿಮ್ಮ ಎಕ್ಸಾಮ್ಗೆ ತುಂಬ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಮೇನಲ್ಲಿ ಒಟ್ಟು ಆರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಆರು ಪ್ರಶ್ನೆ ಆರು ಅಂಕ. ಮೊದಲ ಪ್ರಶ್ನೆ ಇದ್ದು, ಈ ಕೆಳಗಿನವುಗಳಲ್ಲಿ ದೇಶೀಯ ಸಾಹಿತ್ಯ ಆಧಾರಕ್ಕೆ ಉದಾಹರಣೆ ಏನು ಅಂತ ಕೇಳಿದ್ರು. ಅರ್ಥಶಾಸ್ತ್ರ ಅಂದರೆ ಕೌಟಿಲ್ಯ ಅಂತಕ್ಕಂಥದ್ದು ಭಾರತಕ್ಕೆ ಸೇರಿದ್ರು. ಇನ್ನು ಮುಂದಿನ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆ ಬೆಳೆಯಲು ಕಾರಣವಾದ ನದಿ ಅಂತ ಕೇಳಿದರೆ ಸೊ ನೈಲ ನದಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಈ ಸ್ಕಂದದಲ್ಲಿ ಗುರು ಶಿಷ್ಯರ ಸಂವಾದದ ರೂಪದಲ್ಲಿದೆ ಅಂತ ಕೇಳಿದರೆ ಅದು ಉಪನಿಷತ್ತಿನಲ್ಲಿ ಏನಾಗದಪ್ಪ ಅಂದ್ರೆ ಗುರು ಶಿಷ್ಯರ ಸಂವಾದ ರೂಪದಲ್ಲಿರ್ತಕ್ಕಂಥ ಒಂದು ಸಾಹಿತ್ಯ. ನಾಲ್ಕನೇ ಪ್ರಶ್ನೆ, ಭಾರತದ ವೇಳೆ ಗ್ರೀನ್ವಿಚ್ ವೇಳೆಗಿಂತ ಎಷ್ಟು ಸಮಯ ಮುಂದಿದೆ ಅಂತ ಕೇಳಿದರೆ ಅದು ಆಯ್ಕೆಯೇ ಐದು ಗಂಟೆ ಮೂವತ್ತು ನಿಮಿಷ ಅಂತಕ್ಕಂಥದ್ದು ಸರಿಯಾಗಿ ಬರ್ತದೆ. ಪ್ರಶ್ನೆ ಐದು, ಹೊಯ್ಸಳರ ವಂಶದ ಮೂಲ ಪುರುಷ ಕೇಳಿದರೆ ಸಳ ಅಂತಕ್ಕಂಥದ್ದು ಉತ್ತರ. ಇನ್ನು ಬಹುರಾಷ್ಟ್ರೀಯ ಕಂಪನಿಗಳು ಮೊದಲು ಈ ದೇಶದಲ್ಲಿ ಪ್ರಾರಂಭವಾದವು ಅಂತ ಕೇಳಿದ್ರು ಅಮೆರಿಕದಲ್ಲಿ ಪ್ರಾರಂಭವಾಗಿತ್ತು ಅಂತಕ್ಕಂಥದ್ದು ಉತ್ತರದಲ್ಲಿ ಬರಿಬೇಕು. ಮುಖ್ಯ ಪ್ರಶ್ನೆ ಎರಡರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಇಲ್ಲಿ ಕೂಡ ಆರು ಪ್ರಶ್ನೆಗಳಿದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಆರು ಪ್ರಶ್ನೆ ಆರು ಅಂಕ. ಪ್ರಶ್ನೆ ಏಳು, ಭಾರತದ ಮೇಲೆ ದಾಳಿಗಳು ಯಾವ ಕಣಿವೆಗಳ ಮೂಲಕ ಸಂಭವಿಸಿವೆ ಅಂತ ಕೇಳಿದ್ರು ಅದು ಬೋಲಾನ್ ಮತ್ತು ಖೈಬರ್ ಅಂತಕ್ಕಂಥದ್ದು. ಈ ಖೈಬರ್ ಮತ್ತು ಬೋಲಾನ್ ಈ ಎರಡೂ ಕಣಿವೆ ಮಾರ್ಗಗಳ ಮೂಲಕ ಭಾರತದ ಮೇಲೆ ದಾಳಿ ಸಂಭವಿಸಿತ್ತು. ಇನ್ನು ಇಂಕಾಗಳ ಆರಾಧ್ಯ ದೇವ ಯಾವುದು ಅಂತ ಕೇಳಿದರೆ ಸೂರ್ಯದೇವ. ಸೊ ಸೂರ್ಯದೇವ ಇಂಕಾಗಳ ಮುಖ್ಯ ಆರಾಧ್ಯ ದೈವ. ಅಕ್ಷಾಂಶಗಳು ಎಂದರೇನು? ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗಳಿಗೆ ಅಕ್ಷಾಂಶಗಳು ಅಂತ ಕರೀತಾರೆ. ಹತ್ತನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಬಳಸಿದ್ದಾನೆ, ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆಯಾಗಿದೆ ಅಂತ ಕೇಳಿದ್ರು ಅನುಭೋಗಿ ಚಟುವಟಿಕೆ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಹನ್ನೊಂದನೇ ಪ್ರಶ್ನೆ, ಪುನರ್ರಫ್ತು ವ್ಯಾಪಾರಕ್ಕೆ ಯಾವ ದೇಶವು ಮುಖ್ಯ ನಿದರ್ಶನವಾಗಿದೆ ಅಂತ ಕೇಳಿದರೆ ಸಿಂಗಪೂರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಹನ್ನೆರಡನೇ ಪ್ರಶ್ನೆ, ಚೋಳ ಸಾಮ್ರಾಜ್ಯದ ಸ್ಥಾಪಕ ಯಾರು? ಕರಿಕಾಲ ಚೋಳ. ಸೊ ಕರಿಕಾಲ ಚೋಳ ಚೋಳ ಮನೆತನವನ್ನು ಕಟ್ಟಿ ಬಳಸಿರ್ತಕ್ಕಂಥ ರಾಜ. ಇನ್ನು ಮುಂದಿನ ಐದು ಪ್ರಶ್ನೆಗಳೇನಿದಾವಪ್ಪ ಅಂದರೆ ಎರಡು ಮೂರು ವಾಕ್ಯಗಳಲ್ಲಿ ಅಥವಾ ನಾಲ್ಕು ಪಾಯಿಂಟ್ಸ್ಗಳಲ್ಲಿ ಏನು ಮಾಡಬೇಕು ಬರೀಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಒಟ್ಟಾರೆ ಹತ್ತಂಕ. ಹದಿಮೂರನೇ ಪ್ರಶ್ನೆ ಕೊಟ್ಟಿದ್ರು, ಅಶೋಕನ ಕಾಲದ ಪ್ರಮುಖ ನಗರಗಳನ್ನೇ ಹೆಸರಿಸಿರಿ ಅಂತ ಕೇಳಿದ್ರು. ಸೊ ಪಾಟಲಿಪುತ್ರ ಬರ್ತದ, ಉಜ್ಜಯಿನಿ ಬರ್ತದ, ಕೋಶಾಂಬಿ, ತಕ್ಷಶಿಲಾ, ಸುವರ್ಣಗಿರಿ. ಈ ಪ್ರಶ್ನೆ ಉತ್ತರ ಬರಲಿಲ್ಲ ಅಂದ್ರೆ ನೀವು ಶಾತವಾಹನರ ಕಾಲದಲ್ಲಿ ಕಲೆ ಹೇಗಿತ್ತು ಅನ್ನೋದನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ.
ಮುಂದಿನ ಪ್ರಶ್ನೆ, ಕಲೆ ಮತ್ತು ವಾಸ್ತುಶಿಲ್ಪ ವಾಸ್ತುಶಿಲ್ಪಕ್ಕೆ ಪಲ್ಲವರ ಕೊಡುಗೆಗಳನ್ನು ವಿವರಿಸಬೇಕು ಅಥವಾ ಸಿಂಧು ಸರಸ್ವತಿ ನಾಗರಿಕತೆಯ ಅವನತಿಗೆ ಕಾರಣಗಳನ್ನು ಪಟ್ಟಿ ಮಾಡಬೇಕು. ಸೊ ಸಿಂಧು ಸರಸ್ವತಿ ನಾಗರಿಕತೆಯ ಅವನತಿಗೆ ಬತ್ತಿ ಹೋದ ನದಿಗಳು, ದಿಕ್ಕು ಬದಲಾದ ನದಿಗಳು, ಕಾಡಿನ ನಾಶ, ಪ್ರವಾಹ ಮತ್ತು ಜನರ ವಲಸೆ, ಈ ಮುಖ್ಯವಾಗಿ ಐದು ಏನಪ್ಪ ಅಂದರೆ ಕಾರಣವಾಗಿರ್ತಕ್ಕಂಥ ಅಂಶಗಳು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪೌರತ್ವ ಪಡಿತಕ್ಕಂಥ ವಿಧಾನಗಳನ್ನು ಕೇಳಿದ್ದಾರೆ. ಅದು ಜನ್ಮದತ್ತ ಪೌರತ್ವ ಬರ್ತದ, ರಕ್ತ ಸಂಬಂಧದ ಮೂಲಕ, ನೋಂದಣಿ ಪೌರತ್ವ, ಸಹಜೀಕೃತ ಪೌರತ್ವ, ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ ಅಂತಕ್ಕಂಥದ್ದು ಒಟ್ಟು ಐದು ವಿಧಾನಗಳು ನಮ್ಮ ಭಾರತದಲ್ಲಿ ಪೌರತ್ವವನ್ನು ಪಡಿಲಿಕ್ಕೆ ಇರ್ತಕ್ಕಂಥ ವಿಧಾನಗಳೇ ಆಗಿದ್ದಾವೆ. ಹದಿನಾರನೇ ಪ್ರಶ್ನೆ, ಭಾಷೆಗೂ ಮತ್ತು ಸಮಾಜಕ್ಕೂ ಇರುವ ಸಂಬಂಧವನ್ನು ವಿವರಿಸ್ರಿ. ಭಾಷೆ ಮತ್ತು ಸಮಾಜ ಪರಸ್ಪರ ಅವಲಂಬಿತವಾಗಿದ್ದು ಒಂದರ ಮೇಲೊಂದರ ಮೇಲೆ ಪ್ರಭಾವ ಅತ್ಯಂತ ಮಹತ್ವದ್ದಾಗಿದೆ. ಭಾಷೆ ಮನುಷ್ಯನ ಪ್ರಮುಖ ಸಂವಹನ ಸಾಧನವಾಗಿದ್ದು ಸಮಾಜದ ಎಲ್ಲ ಚಟುವಟಿಕೆಗಳಿಗೆ ಅವಿಭಾಜ್ಯ ಅಂಗ. ಬಟ್ ಭಾಷೆ ಮತ್ತು ಸಮಾಜ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಪರಸ್ಪರ ಅವಲಂಬಿತವಾಗಿದ್ದಾವೆ. ಭಾಷೆ ಸಮಾಜವನ್ನು ರೂಪಿಸ್ತದ, ಸಮಾಜದ ಬೆಳವಣಿಗೆಯನ್ನು ಭಾಷೆ ಪ್ರಭಾವಿತಗೊಳಿಸ್ತದ. ಆದ್ದರಿಂದ ಈ ಭಾಷಾ ಸಂರಕ್ಷಣೆಯೊಂದಿಗೆ ಸಮಾಜದ ಒಗ್ಗೂಡಿತನ ಹಾಗೂ ಸುಸಂಸ್ಕೃತಿಯನ್ನು ಕಾಪಾಡೋದು ಅತಿ ಅಗತ್ಯವಾಗಿ ಇದೆ. ಮುಂದಿನ ಪ್ರಶ್ನೆ, ಶಿಥಿಲೀಕರಣ ಅಂದರೆ ಏನು? ಶಿಥಿಲೀಕರಣದ ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಶಿಥಿಲೀಕರಣ ಅಂತ ಕರೀತಾರೆ. ಅದರಲ್ಲಿ ಭೌತಿಕ ಶಿಥಿಲೀಕರಣ, ರಾಸಾಯನಿಕ ಶಿಥಿಲೀಕರಣ, ಜೈವಿಕ ಶಿಥಿಲೀಕರಣ ಅಂತಕ್ಕಂಥ ಮೂರು ಪ್ರಕಾರಗಳು ಬರ್ತವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳನ್ನ ಐದಾರು ವಾಕ್ಯದಲ್ಲಿ ಉತ್ತರಗಳನ್ನ ಬರಿಬೇಕು. ಒಟ್ಟು ಐದು ಪ್ರಶ್ನೆಗಳಿದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಮೂರು ಅಂಕ. ಒಟ್ಟು ಹದಿನೈದು ಅಂಕಗಳನ್ನು ನೀವು ಆರಾಮಾಗಿ ಇಲ್ಲಿಂದ ಏನು ಮಾಡ್ತೀರಪ್ಪ ಅಂತಂದ್ರೆ ಪಡಿತೀರಿ. ಪ್ರಶ್ನೆ ಹದಿನೆಂಟು, ಕಲ್ಯಾಣದ ಚಾಲುಕ್ಯರು ಸಾಹಿತ್ಯಕ್ಕೆ ಯಾವ ರೀತಿ ಉತ್ತೇಜನ ಕೊಟ್ಟಿದ್ರು ಅಥವಾ ಈ ಗುಪ್ತರ ಕಾಲದಲ್ಲಿರ್ತಕ್ಕಂಥ ಶ್ರೇಷ್ಠ ವಿಜ್ಞಾನಿಗಳ ಹೆಸರುಗಳನ್ನ ಬರಲಿಕ್ಕೆ ಕೇಳಿದ್ರು. ಸೊ ನಾನಿಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಗುಪ್ತರ ಕಾಲದ ಶ್ರೇಷ್ಠ ವಿಜ್ಞಾನಿಗಳ ಹೆಸರುಗಳನ್ನ ಬರೆದಿದ್ದೀನಿ. ವರಾಹ ಮಿಹಿರ, ಭಾಸ್ಕರ, ಆರ್ಯಭಟ, ಚರಕ, ಸುಶ್ರುತ. ಪ್ರಶ್ನೆ ಹತ್ತೊಂಬತ್ತು, ವಾಯು ಮಾಲಿನ್ಯ ನಿಯಂತ್ರಿಸುವ ಕ್ರಮಗಳನ್ನು ಬಿಡಿಸ್ರಿ ಅಥವಾ ವಾಯುಗೋಳದ ಪ್ರಮುಖ ಪದರಗಳನ್ನು ಹೆಸರಿಸ್ರಿ ಅಂತ ಕೇಳಿದ್ದಾರೆ. ಸೊ ನಾವಿಲ್ಲೇನು ಮಾಡೀವಿ, ವಾಯು ಮಾಲಿನ್ಯವನ್ನು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳನ್ನು ಬರೆದಿದ್ದೀವಿ. ಸೊ ಫಸ್ಟ್ ಒನ್, ಮಾಲಿನ್ಯಕಾರಕ ಅನಿಲಗಳನ್ನು ನಿಯಂತ್ರಣ ಮಾಡಬೇಕು, ವಾಹನಗಳಿಂದ ಬರುವ ಹೊಗೆಯನ್ನು ನಿಯಂತ್ರಣ ಮಾಡಬೇಕು, ಹೆಚ್ಚು ಮರಗಳನ್ನು ಬೆಳೆಸಬೇಕು, ಅಸಾಂಪ್ರದಾಯಿಕ ಶಕ್ತಿಯ ಸಂಪನ್ಮೂಲಗಳನ್ನು ಬಳಸಬೇಕು, ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು, ಕಾನೂನಿನ ನಿಯಂತ್ರಣವನ್ನು ತರಬೇಕು, ಸಾಕ್ಷರತೆ ಮತ್ತು ಶಿಕ್ಷಣವನ್ನು ಏನು ಮಾಡಬೇಕಪ್ಪ ಅಂದರೆ ಕೊಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿ ಬರ್ತದೆ. ಮುಂದಿನ ಪ್ರಶ್ನೆ, ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜದ ಜೀವನ ಶೈಲಿಯನ್ನು ವಿವರಿಸಿರಿ ಅಥವಾ ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರನ್ನು ಹೆಸರಿಸಿರಿ ಅಂತ ಕೇಳಿದರು.
ಇಲ್ಲಿ ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜದ ಜೀವನ ಶೈಲಿ ಅಂದ್ರೆ ಕೆಲವೇ ಮಂದಿ ಜನರನ್ನ ಒಳಗೊಂಡಿದ್ದು ಸಂಚಾರಿ ಸ್ವರೂಪದ ಜೀವನ ಶೈಲಿಯನ್ನು ಹೊಂದಿರ್ತಾರೆ. ಕಲ್ಲಿಂದ ಮಾಡಿದ ಕೊಡಲಿ, ಈಟಿ, ಚೂರಿ ಮುಂತಾದವುಗಳನ್ನು ಬಳಸ್ತಾರೆ. ಇವರು ತಮ್ಮ ಅಸ್ತಿತ್ವಕ್ಕಾಗಿ ಕಾಡು ಪ್ರಾಣಿಗಳನ್ನ ಬೇಟೆಯಾಡಿಸ್ತಾರೆ. ಪ್ರಕೃತಿ ಸಹಜವಾಗಿ ಬೆಳೆದಿರುವ ಹಣ್ಣುಗಳು, ಬೀಜಗಳು, ತರಕಾರಿಗಳನ್ನು ಸಂಗ್ರಹಿಸ್ತಾರೆ. ಸಂಪತ್ತನ್ನ ಸಂಪಾದಿಸುವ ಒಲವು ಇವರಲ್ಲಿ ಇರೋದಿಲ್ಲ. ಹಂಚಿಕೊಂಡು ಬದುಕೋದು ಇವರ ಮುಖ್ಯ ಪದ್ಧತಿ. ಇಪ್ಪತ್ತೊಂದು, ಏಕ ವ್ಯಕ್ತಿ ಮಾಲೀಕತ್ವದ ವ್ಯವಹಾರ ಸಂಸ್ಥೆಗಳ ಅನುಕೂಲಗಳನ್ನು ತಿಳಿಸಿ. ಇದಕ್ಕೆ ಸ್ಥಾಪನೆ ಮಾಡಲಿಕ್ಕೆ ಯಾವುದೇ ಕಾನೂನು ಕಟ್ಟಳೆಗಳ ಅವಶ್ಯಕತೆ ಇರೋದಿಲ್ಲ. ಸ್ವಂತ ಬಂಡವಾಳ ಮಾತ್ರ ಬೇಕು. ದಿನದ ವಹಿವಾಟುಗಳನ್ನು ನಡೆಸೋದು ಅಷ್ಟು ಕಷ್ಟ ಇಲ್ಲ. ಗಳಿಸಿದ ಲಾಭ ಏಕ ವ್ಯಕ್ತಿಯಾಗಿರೋದ್ರಿಂದ ಅವರೇ ಅನುಭವಿಸ್ತಾರೆ, ಸ್ವತಃ ಮೇಲ್ವಿಚಾರಣೆ ಮಾಡ್ತಾರೆ, ಗ್ರಾಹಕರ ಜೊತೆಗೆ ನೇರ ಸಂಪರ್ಕ ಇಟ್ಕೊಳ್ತಾರೆ, ಸಾಮಾಜಿಕ ಸೇವೆ ಕೊಡ್ತಾರೆ, ಉದ್ಯೋಗ ಅವಕಾಶ ಕೊಡ್ತಾರೆ, ಸಂಪತ್ತು ಆರ್ಥಿಕ ಅಧಿಕಾರದ ಶಕ್ತಿ ಹಂಚಲಿಕ್ಕೆ ಇವರು ಸಹಾಯವನ್ನ ಮಾಡ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನ ಮತ್ತು ತಲಾ ವರಮಾನಗಳನ್ನು ವ್ಯತ್ಯಾಸಿಸಿ ಅಂತ ಕೇಳಿದ್ದಾರೆ. ರಾಷ್ಟ್ರೀಯ ವರಮಾನ ಅಂದರೆ ಆಯಾ ರಾಷ್ಟ್ರದ ಎಲ್ಲ ಕ್ಷೇತ್ರಗಳಿಂದ ಗಳಿಸುವ ಒಟ್ಟು ಮೊತ್ತ. ತಲಾ ವರಮಾನ ಅಂದರೆ ಒಬ್ಬ ವ್ಯಕ್ತಿ ಒಂದು ವರ್ಷದಲ್ಲಿ ಎಲ್ಲ ಕ್ಷೇತ್ರಗಳಿಂದ ಗಳಿಸುವ ಒಟ್ಟು ಮೊತ್ತ. ಆಮೇಲೆ ರಾಷ್ಟ್ರೀಯ ವರಮಾನದಲ್ಲಿ ಗಾತ್ರ ಉತ್ಪಾದನೆಯನ್ನು ಅವಲಂಬಿಸಿದೆ, ಇದು ಗಾತ್ರ ದುಡಿಮೆಯನ್ನು ಅವಲಂಬಿಸಿದೆ. ಇದು ರಾಷ್ಟ್ರೀಯ ವರಮಾನ ಹಂಚಿ ಹೆಚ್ಚಾದರೆ ದೇಶದ ಅಭಿವೃದ್ಧಿ ಆಗ್ತದೆ, ತಲಾ ವರಮಾನ ಹೆಚ್ಚಿದ್ರೆ ವ್ಯಕ್ತಿಯ ಕಲ್ಯಾಣ ಆಗ್ತದೆ. ಲಾಸ್ಟ್ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಇದಾವೆ, ಅವುಗಳನ್ನು ಎಂಟತ್ತು ವಾಕ್ಯ ಅಥವಾ ಎಂಟು ಪಾಯಿಂಟ್ಸ್ಗಳಲ್ಲಿ ಬರೀಬೇಕು. ನಾಲ್ಕು ಮಾರ್ಕ್ಸು ಪ್ರತಿಯೊಂದಕ್ಕೆ, ಎರಡು ಕ್ವಶನ್ ಇದಾವೆ, ಎಂಟು ಮಾರ್ಕ್ಸ್ ಇದಾವೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಸ್ಥಳೀಯ ಸ್ವಯಂ ಸರ್ಕಾರಗಳ ಕಾರ್ಯಗಳನ್ನು ಪಟ್ಟಿ ಮಾಡ್ರಿ ಅಂತ ಕೇಳಿದ್ದಾರೆ. ಇವರು ಪಂಚಾಯತಿ ಆಸ್ತಿಯನ್ನು ರಕ್ಷಣೆ ಮಾಡ್ತಾರೆ, ವಾರ್ಷಿಕ ಆಯವ್ಯಯ ಪಟ್ಟಿ ರೆಡಿ ತಯಾರು ಮಾಡ್ತಾರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆ ಜಾರಿ, ರಸ್ತೆ ನಿರ್ಮಾಣ ವಿದ್ಯುದೀಕರಣ ಮಾಡ್ತಾರೆ, ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣವನ್ನು ನೋಡಿಕೊಳ್ತಾರೆ, ತಮ್ಮ ಪ್ರದೇಶದಲ್ಲಿ ಸ್ವಚ್ಛತೆ ನೈರ್ಮಲ್ಯನ ಕಾಪಾಡ್ತಾರೆ, ಎಲ್ಲ ಪ್ರಕಾರದ ಮಾಲಿನ್ಯಗಳನ್ನು ತಡೆಗಟ್ತಾರೆ, ಪಡಿತರ ವಿತರಣೆ ಮಾಡ್ತಾರೆ, ಜನನ ಮರಣ ನೋಂದಣಿ, ಕೃಷಿ ಪಶುಸಂಗೋಪನೆ ಮಾಡ್ಕೊಳ್ತಾರೆ, ಮಣ್ಣು ನೀರು ಅರಣ್ಯ ರಕ್ಷಣೆಗೆ ಕ್ರಮ, ಕೃಷಿ ವಿಸ್ತರಣಾ ಕಾರ್ಯಕ್ರಮಗಳನ್ನು ಈ ಸ್ಥಳೀಯ ಸಂಸ್ಥೆಗಳು ಮಾಡಿಕೊಂಡು ಹೋಗ್ತಾರೆ. ಇಪ್ಪತ್ನಾಲ್ಕು, ಬುದ್ಧ ಬೋಧಿಸಿದ ಅಷ್ಟಾಂಗ ಮಾರ್ಗಗಳು ಯಾವುವು? ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಚಿಂತನೆ. ಇನ್ನು ಸಾಗರ ತಳದ ಭೂಸ್ವರೂಪದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿದ್ರು. ಸೊ ಇದು ಇತ್ತೇನಪ್ಪ ಅಂದ್ರೆ ಸಾಗರ ತಳದ ಭೂಸ್ವರೂಪವನ್ನು ತೋರಿಸ್ತಕ್ಕಂಥ ಚಿತ್ರ. ಖಂಡಾವರಣ ತುದಿ, ಖಂಡಾಂತರ ಇಳಿಜಾರು, ಸಾಗರದ ತಗ್ಗು, ಲಘು ಕಂದಕಗಳು, ಸಾಗರದ ಮಟ್ಟ. ಇಷ್ಟು ಗುರುತಿ.